ತಮಿಳುನಾಡಿನಲ್ಲಿ ಪಾಲಿಟಿಕ್ಸ್ ಹೈಡ್ರಾಮಾ ಮುಂದುವರೆದಿದೆ. ವಿಶ್ವಾಸಮತ ಯಾಚನೆಯ ಮತದಾನ ಪ್ರಕ್ರಿಯೆ ಇದೀಗ ಆರಂಭ ಆಗಿದೆ. ತಮಿಳುನಾಡು ವಿಧಾನಸಭೆಯಲ್ಲಿ ಮತದಾನ ಪ್ರಕ್ರಿಯೆ ಶುರುವಾಗಿದೆ. ಡಿಎಂಕೆ ಸದಸ್ಯರ ಘೋಷಣೆಗಳ ನಡುವೆಯೇ ಈ ಪ್ರಕ್ರಿಯೆ ನಡೀತಾ ಇರೋದು. ವಿಶ್ವಾಸಮತ ನಿರ್ಣಯದ ಮೇಲೆ ಒಂದು ಮತಯಾಚನೆಯನ್ನ ಮತದಾನವನ್ನ ನಡೆಸಲಾಗ್ತಾ ಇದೆ. ಸದನದ ಎಲ್ಲ ಬಾಗಿಲುಗಳನ್ನ ಮುಚ್ಚಿ ಮತದಾನವನ್ನ ಮಾಡಲಾಗ್ತಿದೆ ಅನ್ನೋ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಾ ಇದೆ. ಮತದಾನ ಪ್ರಕ್ರಿಯೆಯಲ್ಲಿ ಭಾಗಿಯಾಗಿರುವ ಶಾಸಕರುಗಳ ತಲೆ ಎಣಿಕೆ ಪ್ರಕ್ರಿಯೆ ನಡೀತಾ ಇದೆ. ಒಟ್ಟು 6 ಹಂತಗಳಲ್ಲಿ ತಲೆ ಎಣಿಕೆ ಪ್ರಕ್ರಿಯೆ ನಡೆಸಲಾಗುತ್ತೆ. ಡಿಎಂಕೆ ಸದಸ್ಯರ ಘೋಷಣೆಯ ನಡುವೆಯೇ ಮತದಾನ ಪ್ರಕ್ರಿಯೆ ನಡೀತಾ ಇದೆ. 6 ಹಂತಗಳಲ್ಲಿ ಶಾಸಕರ ತಲೆ ಎಣಿಕೆ ಪ್ರಕ್ರಿಯೆ ಸದ್ಯಕ್ಕೆ ನಡೆಸಲಾಗ್ತಾ ಇದೆ. ಸದನದ ಎಲ್ಲ ಬಾಗಿಲುಗಳನ್ನ ಮುಚ್ಚಿ ಮತದಾನವನ್ನ ಮಾಡಲಾಗ್ತಾ ಇರೋದು. 6 ಹಂತಗಳಲ್ಲಿ ಮತ ಎಣಿಕೆ ಮತದಾನ ಪ್ರಕ್ರಿಯೆಯಲ್ಲಿ ಭಾಗಿಯಾಗಿರುವ ಶಾಸಕರುಗಳ ತಲೆ ಎಣಿಕೆ ಪ್ರಕ್ರಿಯೆ ಕೂಡ ನಡೀತಾ ಇದೆ. ಎಸ್, ಈ ಬಗ್ಗೆ ಪ್ರತಿಕ್ರಿಯೆಯನ್ನ ನೀಡಲಿಕ್ಕೆ ಎಐಎಡಿಎಂಕೆ ಮುಖಂಡ ಸುಂದರ್ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸುಂದರ್ ಅವರೇ, ಹೆಡ್ ಕೌಂಟ್ ಮೂಲಕ ತಲೆ ಎಣಿಸುವ ಪ್ರಕ್ರಿಯೆ ಮೂಲಕ ಇದೀಗ ಮತದಾನ ಪ್ರಕ್ರಿಯೆಗೆ ಚಾಲನೆ ದೊರೆತಿರೋದು. ಡಿಎಂಕೆ ಪ್ರಬಲವಾಗಿ ಅಪೋಸ್ ಮಾಡ್ತಾ ಇದೆ ಎಲ್ಲಾ ಒಂದು ಪ್ರೋಸೆಸ್ ಅನ್ನ ಅಂತ ಹೇಳಿ. ಸೊ ಏನ್ ರಿಯಾಕ್ಟ್ ಮಾಡ್ತೀರಾ ಇದಕ್ಕೆ?
ನಾನು ಕೆಲವು ವಿಷಯ ಒಂದು on practical grounds, on numerical figures I want to talk. ಏನಂದ್ರೆ ಇವತ್ತು ಇರೋದು 230 MLA. Tamil Nadu ಅಸೆಂಬ್ಲಿಗೆ 234 MLA. ಇರೋ ಜನ 230. ಇದರಲ್ಲಿ DMKಗೆ 89, ಕಾಂಗ್ರೆಸ್ 9, 98. ಅದು ಮೈನಸ್ ಮಾಡಿದ್ರೆ ನಿಮ್ಗೆ ಎಷ್ಟು ಬರುತ್ತೆ? 130 ಬರುತ್ತೆ. ಇದರಲ್ಲಿ OPS group ನಾವು ಹೇಳೋ ಪ್ರಕಾರ, ನಮ್ಗೆ ಬಂದಿರೋ ಸುದ್ದಿ ಪ್ರಕಾರ 12 ಜನ. ಸೊ ಅದಾದ್ರೆ 130 12 ಹೋದ್ರೆ ಎಷ್ಟು? 118.
118.
ಇದರಲ್ಲಿ Mylapore MLA, former DGP Nataraj said he will vote against. 117. ನಿನ್ನೆ Coimbatore North MLA he left, he said I don't want to vote, I am abstaining from vote. So 116. ಇವಾಗ ಎಡಪಾಡಿ Palaniswami ಬದುಕಕ್ಕಾಗತ್ತಾ? ಇದು ಒಂದು ಅನುಮಾನ. ಸಿ, ಇವಾಗ ಒಂದು ಅರ್ಥ ಮಾಡ್ಕೊಳ್ರಿ, ಇವಾಗ ಏನೇ ವೋಟ್ ಮಾಡಿದ್ರೂ this the floor of the test is a difficult situation for governor. ಇದು ತಿರ್ಗಾ ಅವ್ರಿಗೆ ಹೋಗುತ್ತೆ. ಇವಾಗ ಇನ್ನೊಬ್ಬರು ರೈಟ್ ಕ್ಲೈಮ್ ಮಾಡ್ಬೇಕಂದ್ರೆ ರಿಯಾಲಿಟಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಬೇಕು. ಇವಾಗ ಸ್ಟಾಲಿನ್ಗೆ ಬಂದು 98 ಇದೆ, ಇವಾಗ ಹೊರಗಡೆ ಹೋಗಿರೋರೆಲ್ಲ, ಯಾಕಂದ್ರೆ ಆಲ್ರೆಡಿ ಅವ್ರನ್ನೆಲ್ಲ AIADMK expel ಮಾಡಿದ್ದಾರೆ. So defection law will not apply. Once you have been expelled, defection will not apply. They become independent MLA. ಅವರು ಒಂದು ವಿಷಯದಲ್ಲಿ ಎನ್ನ ಒಗ್ಗಟ್ಟು ಮಾಡಿಕೊಂಡು ಇನ್ನೊಂದು ಇಂಟ್ರೀಮ್ ಪೋಲ್ ಬರಬಾರ್ದು ಅನ್ನೋದಕ್ಕೋಸ್ಕರ ಮಾಡಿದ್ರೆ DMK will come into power. But DMK mentality ನೋಡಿದ್ರೆ ಸ್ಟಾಲಿನ್ ಮೊನ್ನೆ ಕೊಯಂಬತ್ತೂರಲ್ಲಿ ಮಾತಾಡಿದ್ದಾರೆ ಅವ್ರ ಕ್ಯಾಡರ್ಗೆ, ನಾವು ಒಂದು ಇನ್ನೊಂದು ಎಲೆಕ್ಷನ್ಗೆ ರೆಡಿ ಆಗೋಣ ಅಂದ್ಬಿಟ್ಟು. ಅವ್ರಿಗೆ ಏನಂದ್ರೆ ಇನ್ನೊಬ್ಬರ ದಯವಲ್ಲಿ ನಾನು ಆ ರೂಲ್ಗೆ ಬರಬಾರ್ದು ಒಂದು ಅನುಮಾನ ಅವ್ರಿಗೆ. ಸೊ ಇದೆಲ್ಲ ಒಂದು ಇಗ್ಗಟ್ಟು ಹೆಂಗಾಗಿದೆ ಅಂದ್ರೆ, ತಮಿಳ್ನಾಡು ಬಂದು ಏನಿಲ್ಲ, ಮೇಡಮ್ ಇರೋ ತನಕ ತಮಿಳ್ನಾಡು ಬಂದು ಪವರ್ಫುಲ್, ಅವ್ರು ಹೇಳಿದ್ರೆ ಮೋದಿ ಕೇಳ್ತಾರೆ, ಇದೆಲ್ಲ ಇತ್ತು. ಇವಾಗ ಏನಂದ್ರೆ ತಮಿಳ್ನಾಡು ಒಂದು ಮಿನಿಕುಲ್, ಇವಾಗ ಒಂದು ಜೋಕ್ ತರ ಆಗೋಗಿದೆ. ಇದು ಮಾಡಿದ್ದೆಲ್ಲ ಯಾರು ಅನ್ನೋದು ನಿಮ್ಗೂ ಗೊತ್ತು, ನಮ್ಗೂ ಗೊತ್ತು, ಜನಗಳಿಗೂ ಗೊತ್ತು.
ಕರೆಕ್ಟ್.
ನಾ ಹೆಸರು ಹೇಳಕ್ ಹೋಗೋದು. ರೈಟ್.
ಬಟ್ ಸ್ಟಿಲ್ ಈಗ ಇರೋ ಸಿಚುಯೇಷನ್ ಅನ್ನ ನೋಡಿದ್ರೆ ಎಲ್ಲೊಂದ್ ಕಡೆ ಈ ನಂಬರ್ ಗೇಮ್ ಲೆಕ್ಕಾಚಾರದಲ್ಲಿ Palaniswami ಅವರು ಸೋತ್ ಹೋಗ್ತಾರೆ ಅಂತ ತಮ್ಗೆ ಅನ್ಸುತ್ತಾ? ಅಂದ್ರೆ ಫ್ಲೋರ್ ಟೆಸ್ಟ್ ಅಲ್ಲಿ ಸೋತ್ ಹೋಗೋ ಚಾನ್ಸಸ್ ಎಷ್ಟು ಮಟ್ಟಿಗಿದೆ ಅಂತ ಹೇಳಿ?
ಇಲ್ಲ, ಇವಾಗ ಬಂದಿರೋ ಸುದ್ದಿ ಪ್ರಕಾರ ನಾನು ಬಂದು I get my sources information, 130 MLA ಅಂದ ತಕ್ಷಣ ನಂಗೆ ಅನುಮಾನ ಬಂತು. ಯಾಕಂದ್ರೆ ಅದ್ರಲ್ಲಿ 130ಅಲ್ಲಿ 98 ಬಂದು ಅಪೋಸಿಷನ್.
ಓಕೆ.
AIADMK ಬಂದು ಅದರಲ್ಲಿ 12 ಜನ OPS. So ಅವಾಗ ಏನಿತ್ತು, 110 ಆಯ್ತು. 130ಅಲ್ಲಿ 110 ಹೋದ್ರೆ ಎಷ್ಟಿದೆ? 120 ಇದೆ. ಅದಲ್ಲಿ ಇಬ್ಬರು ಮೂರು ಜನ ಡಿಫೆಕ್ಷನ್ ಮಾಡ್ಬಿಟ್ಟು will not vote ಹೇಳ್ಬಿಟ್ಟಿದ್ದಾರೆ. ಸೊ ಆವಾಗ ಈ ಎಡಪಾಡಿ Palaniswami ಗೆ he has to hold his card close to his chest, and whether he proves or not, we have to wait and watch for another half an hours day. ಯಾಕಂದ್ರೆ ಇವಾಗ ನಿಜವಾಗ್ಲೂ ತಮಿಳುನಾಡಲ್ಲಿ ನಡೆಯೋದು ಒಳ್ಳೇದನ್ನ ಹೇಳಕ್ಕಾಗೋದಿಲ್ಲ, ಒಳ್ಳೇದಿಲ್ಲ. If one good leader should have been prevailed, if Jayalalithaa madam would have nominated somebody as a political liar, these things would not have happened. That's what my opinion. ಅದು ಯಾರು ಮಾಡಕ್ಕಾಗೋದಿಲ್ಲ. ಯಾಕಂದ್ರೆ ಕರುಣಾನಿಧಿನೇ ಅವ್ರ ಮಗನ್ನೇ ಚೀಫ್ ಮಿನಿಸ್ಟರ್ ಕ್ಯಾಂಡಿಡೇಟ್ ಅನೌನ್ಸ್ ಮಾಡಿಲ್ಲ. ಆ ತರ ಇರುವಾಗ ಜಯಲಲಿತಾ ಮೇಡಮ್ ಹೆಂಗೆ ಅನೌನ್ಸ್ ಮಾಡ್ತಾರೆ? ಇದೆಲ್ಲ ಜನಗಳ ಮಧ್ಯದಲ್ಲಿ ಅನುಮಾನಗಳು ಬರುತ್ತೆ. ಒಂದೇ ಒಂದ್ ಹೇಳ್ತೇನ್ರಿ, ಯಾವತ್ತು general public are the masters of all the servants. But ಏನ್ ಮಾಡ್ತಾರೆ ಇವರು, ಒಂದು ಸಲಿ ವೋಟ್ ಇದಲ್ಲಿ ಗೆದ್ದ ಮೇಲ್ಗಡೆ ಇವ್ರು ಮಾಸ್ಟರ್ ತಿಳ್ಕೊಳ್ತಾರೆ. ಅದು 5 ವರ್ಷಕ್ಕೆ.
ಆಮೇಲೆ ತಿರ್ಗಾ ಅವ್ರ ಹತ್ರನೇ ಹೋಗ್ಬೇಕು. ಇದು ಅರ್ಥ ಮಾಡ್ಕೊಂಡ್ರೆ all politician will understand a lesson that you have been elected by the public for the public ಅಷ್ಟೇ.
ಈಗ ಪನ್ನೀರ್ ಸೆಲ್ವಂ ಅವರು ನಡೆಸಿದ ಸಾಕಷ್ಟು ಪ್ರಯತ್ನಗಳೇನಿತ್ತು ಅಂತ ಹೇಳಿ, ಅಂದ್ರೆ ಡಿಸ್ಟ್ರಾಕ್ಟ್ ಮಾಡ್ಲಿಕ್ಕೆ ಅಥವಾ ಎಗೆನೆಸ್ಟ್ ಶಶಿಕಲಾ ಅಂಡ್ Palaniswami ಅವರ ಎಗೆನೆಸ್ಟ್ ಆಗಿ ಒಂದಷ್ಟು ಜನರನ್ನ ಸೆಳೆಯುವ ಪ್ರಯತ್ನ ಏನಿತ್ತು, ಅದು ಯಶಸ್ವಿ ಆಗಬಹುದಾ ಅಂತ ಹೇಳಿ. ಅಂದ್ರೆ ಈಗ ಲಭ್ಯವಾಗ್ತಿರುವ ಸಂಖ್ಯೆ ಕೇವಲ 12 ಅಥವಾ 13 ಜನ ಪನ್ನೀರ್ ಸೆಲ್ವಂ ಅವರ ಪರವಾಗಿ ನಿಂತಿರೋದು ಅಂತ ಹೇಳಿ. ಸೊ ಇದು ಎಷ್ಟರ ಮಟ್ಟಿಗೆ ಎಫೆಕ್ಟ್ ಆಗಬಹುದು Palaniswami ಅವ್ರಿಗೆ ಅಂತ?
ಇದರಲ್ಲಿ ಕೆಲವು ವಿಷಯ ನಾ ಮಾತಾಡ್ಬೇಕು ಮೇಡಮ್, ನಂಗೆ ಸ್ವಲ್ಪ ಟೈಮ್ ಕೊಟ್ರೆ ನಾ ಮಾತಾಡ್ತೀನಿ.
ಹೇಳಿ.
ಯಾಕಂದ್ರೆ ಓ ಪನ್ನೀರ್ ಸೆಲ್ವಂನವರು ನೀವು ಯಾರನ್ನು ಅರ್ಥ ಮಾಡ್ಕೊಳ್ಬೇಕು. ಫಸ್ಟ್ ಬಂದು ಮೇಡಮ್ ಬಂದು ಟಾನ್ಸಿ ಕೇಸಲ್ಲಿ ಹೋಗೋವಾಗ ಇವ್ರನ್ನ ಚೀಫ್ ಮಿನಿಸ್ಟರ್ ಕ್ಯಾಂಡಿಡೇಟ್ಗೆ ಐಡೆಂಟಿಫೈ ಮಾಡಿ ಕೇರ್ ಟೇಕರ್ ಚೀಫ್ ಮಿನಿಸ್ಟರ್. ಆಮೇಲೆ ಮೇಡಮ್ ಅವರು ಮೈಕಲ್ ಡಿ ಕುನ್ನಾ ಜಡ್ಜ್ಮೆಂಟ್ ಕೊಡುವಾಗ ಇವ್ರನ್ನ ಕೇರ್ ಟೇಕರ್ ಚೀಫ್ ಮಿನಿಸ್ಟರ್ ಹಾಕೋದು. ಆವಾಗಲೇ ಜಗಳ ಶುರು ಆಯ್ತು. ಯಾರಿಗೆ? ಶಶಿಕಲಾಗೂ OPSಗೂ. Shashikala madam wanted Edappadi Palaniswami ಅವ್ರ ಸೆಂದಿಲ್ ಬಾಲಾಜಿ. ಯಾಕಂದ್ರೆ ನಾನು TV9 debate ಮಾಡಿದ್ದೀನಿ, ಅವತ್ತು 3 ಹೆಸರು ಬಂತು. ನಾನೇ ಹೇಳಿದೀನಿ, you wait for a stock, madam can select somebody else or she may nominate OPS. ಇದು ನಾನು TV9 ಅಲ್ಲಿ ರೆಕಾರ್ಡೆಡ್, ಇದರಲ್ಲಿ ನಾನು ಏನು ಹಿಂದುವರಿಯಕ್ಕೆ ಏನೂ ಇಲ್ಲ. ಬಟ್ ಆಮೇಲೆ OPS ನ ಮಾಡುದು. ಜಯಲಲಿತಾ ಮೇಡಮ್ ಹಾಸ್ಪಿಟಲ್ ಅಡ್ಮಿಟ್ ಮಾಡುವಾಗ ಅನುಮಾನಗಳಿತ್ತು. ಈ ಅನುಮಾನ ಎಷ್ಟು ಮಟ್ಟಕ್ಕೆ ಹೋಯ್ತಂದ್ರೆ, ಆ ಅನುಮಾನ ಬರುವಾಗ ಜನಗಳ ಮಧ್ಯದಲ್ಲಿ ನಿಜವಾಗ್ಲೂ ಅವ್ರಿಗೆ ಏನಾಯ್ತು, ಅವ್ರ ಹೆಲ್ತ್ ಕಂಡೀಷನ್ ಮೋಸವಾಗಿದೆ ಅಂತ ಎಲ್ರಿಗೂ ಗೊತ್ತು. ಬಟ್ ಇದ್ರೆ ಅದಕ್ಕೆ ಮುಂಚೆ ಎಲ್ಲ ಮೀಟಿಂಗ್ ಬಂದಿದ್ದಾರೆ, ಪಬ್ಲಿಕ್ ಅಲ್ಲಿ ಬಂದಿದ್ದಾರೆ. ಅವರು September 22 hospital Apollo admit ಮಾಡುವಾಗ ಜನಗಳಿಗೆ ರಿಕವರ್ ಆಗ್ತಾರೆ, ಬಂದ್ಬಿಡ್ತಾರೆ ಅನ್ನೋ ಒಂದು ನಂಬಕದಲ್ಲಿ ಎಲ್ಲ ಮಾಡಿದ್ರು. ಆಮೇಲೆ ಯಾರು ಮೀಟ್ ಮಾಡಕ್ಕೆ, ಭೇಟಿ ಮಾಡಕ್ ಬಿಡದೇ ಇರೋವಾಗ ಅನುಮಾನ ಯಾರ ಮೇಲೆ ಬಂತು? ಶಶಿಕಲಾ ಮೇಲೆ ಬಂತು. ಇವರೇ ಏನೋ ಮಾಡಿದ್ದಾರೆ. I can tell you the name. Rahul Gandhi, Vice President of Congress, came. He never met Jayalalitha, he met only doctors. Vidyasagar Rao, Governor of Tamil Nadu in charge, he came, he never met Jayalalitha, he met doctors. Venkaiah Naidu came, BJP. ನಾನು ಈ ಪಾರ್ಟಿ, ಈ ಪಕ್ಷ, ಆ ಪಕ್ಷ ಹೇಳಕ್ ಹೋಗೋದಿಲ್ಲ. ಎಲ್ರು ಬಂದ್ರು, ಬಟ್ ಯಾತಕ್ಕೆ ಇವರು ಬಂದು ಭೇಟಿ ಕೊಟ್ರು? ಮೀಟ್ ಮಾಡದೆ ಭೇಟಿ ಕೊಡೋ ಅವಶ್ಯಕತೆ ಇವರಿಗೆಲ್ಲ. ಒಂದೇ ಒಂದು ಮಾತು, ನಾವು ಹೋದ್ವಿ, ನಮ್ಮನ್ನ ಮೀಟ್ ಮಾಡಕ್ ಅಲೌ ಮಾಡಿಲ್ಲ ಹೇಳ್ಬಿಡ್ಬೋದಿಲ್ಲ. ಯಾಕೆ ನಾವು ಡಾಕ್ಟರ್ ಒಪಿನಿಯನ್, ಆ ಡಾಕ್ಟರ್ ಒಪಿನಿಯನ್ ಫೋನ್ ಅಲ್ಲಿ ತಗೊಳ್ಬೋದಿಲ್ಲ, ಯಾತಕ್ಕೆ ಬರ್ಬೇಕು? ಈ ಅನುಮಾನ ಎಲ್ಲ ಬರುವಾಗ ಜನಗಳ ಮಧ್ಯದಲ್ಲಿ ಏನೋ ನಡೆಯುತ್ತೆ, ಏನೋ ಅನುಮಾನ ಬಂತು.
ಜಯಲಲಿತಾ ಸತ್ತ ಮೇಲ್ಗಡೆ ನೈಟ್ 11:30ಗೆ ಸತ್ತರು ಅಂತಾರೆ, 12:30ಗೆ ಮನೆಗೆ ತಗೊಂಡ್ ಬಂದ್ರಂತೆ ನೈಟ್ ಅಲ್ಲಿ. ಇದು ಒಂದು ಕೇಳ್ತೀನಿ ಮೇಡಮ್, ನಮ್ ಹಿಂದೂ ಸಮುದಾಯದಲ್ಲಿ after sunset nobody will do the rituals, ಇದು ನಿಜ. ಅವ್ರಿಗೆ ಮಾತ್ರ ಯಾತಕ್ಕೆ ಮನೆಯಲ್ಲಿ ಆವತ್ತು ನೈಟ್ ಮಾಡ್ಬಿಟ್ಟು ಬೆಳಗ್ಗೆ ರಾಜಾಜಿ ತಗೊಂಡ್ಬಿಟ್ಟಿಟ್ರಿ, ಇದು ಅನುಮಾನ ಜನಗಳಿಗೆ. ಇವಾಗ ಏನು there is a suspicion act it is happening, ಈ ಅನುಮಾನ ಬಂತು. ಆ ಅನುಮಾನ ಬಂದ ಮೇಲ್ಗಡೆ ಜಯಲಲಿತಾನ see, as per her birth she should have the right to die, right to cremator, but ಯಾತಕ್ಕೆ ಮಾಡಿಲ್ಲ, ಅದು ಅನುಮಾನ. ಇನ್ನೊಂದು, ಇದೆಲ್ಲ ಮಾಡಿದ ಮೇಲೆ ಊತ ಹಾಕಿದ್ರು, ಆಮೇಲೆ ಮಾಡಿದ್ರು OPS ನ. ಯಾಕಂದ್ರೆ ಅವತ್ತು OPS ಮಾಡದೇ ಇದ್ರೆ ಜನಗಳ ಮಧ್ಯದಲ್ಲಿ ಒಂಥರ ಆಕ್ರೋಶ ಬರ್ತಾ ಇತ್ತು. ಅದಕ್ಕೋಸ್ಕರ OPS ನ ನ್ಯಾಚುರಲ್ ಸೈಸ್ ಆಗಿ ಮಾಡಿದ್ರು. ಆವಾಗನು ಎಡಪಾಡಿ Palaniswami, ಸೆಂದಿಲ್ ಬಾಲಾಜಿ ಬಂದು ಬೈ ಎಲೆಕ್ಷನ್ ಅರವಕುರ್ಚಿಯಲ್ಲಿ he was detained by the election commission not to contest until unless further orders are produced. ಆವಾಗ ಇರೋವಾಗ ಇವರೆಲ್ಲ ಮಾಡಿದ್ರು. ಅವ್ರನ್ನ ಊಟ ಹಾಕಿದ ಮೇಲ್ಗಡೆ ಇದಲ್ಲಿ ನೋಡ್ರಿ, ಆವತ್ತು ಜಯಲಲಿತಾ ಮೇಡಮ್ ಅನ್ನ ರಾಜಾಜಿ ಅಲ್ಲಿ ಇಟ್ಟಿರುವಾಗ ಯಾರ್ಯಾರನ್ನೇ ಎಕ್ಸ್ಪೆಲ್ ಮಾಡಿದ್ರು ಶಶಿಕಲಾ ಫ್ಯಾಮಿಲಿ, ಅಷ್ಟು ಜನನ ಆ ಸ್ಟೇಜ್ ಅಲ್ಲಿ 20-25 ಜನ ನಿಂತಿದ್ರು.
ನಿಜ ನಿಜ.
ಆವಾಗ್ಲೇ ಜನಗಳಿಗೆ ಬಂದು ಒಂದು ಅನುಮಾನ ಹೇಳಕ್ ಹೋಗೋದಿಲ್ಲ, ಒಂದು ಕೋಪ ಬಂತು. ನಮ್ಮ ಅಮ್ಮಗೆ ಓಟ್ ಹಾಕಿದ್ವಿ, ಇವತ್ತು ಇವಳು ಬಂದು ನಮ್ಮನ್ನ ಬಂದು ಕಂಟ್ರೋಲ್ ಮಾಡಕ್ ಟ್ರೈ ಮಾಡ್ತಲ್ಲ, ಅದು ಯಾರ್ಯಾರ ಅಮ್ಮ ಬೇಡಾನ ಹೇಳಿದ್ರು ಅವ್ರನ್ನೆಲ್ಲ ಕೂಡಾಕೊಂಡು ಜೊತೆಗೆ ನಿಂತಿದ್ದಾಳೆ. ಇದು ಜನಗಳಿಗೆ ಭಯ ಬಂತು. ಈ MLAsಗೆಲ್ಲ ಏನಾಯ್ತು, ನಮ್ಗೆ ಆವತ್ತು ನೀವು ಆ ಫೋಟೋ ವಿಡಿಯೋ ನೋಡ್ರಿ, Shashikala family is standing in the stage.
But still Sundar ಅವರೇ, ಏನಂದ್ರೆ ಇದು ಜನರಲ್ಲಿ ಇರುವ ಒಂದು ಅಭಿಪ್ರಾಯ ಅಥವಾ ಜನರಲ್ಲಿ ಕ್ರಿಯೇಟ್ ಆಗಿರುವ ಒಂದು ಏನಿದೆ ಅಟ್ಮಾಸ್ಫಿಯರ್ ಏನಿದೆ, ಇದು ಶಾಸಕರು ರಿಫ್ಲೆಕ್ಟ್ ಮಾಡ್ತಾರಾ ಫ್ಲೋರ್ ಟೆಸ್ಟ್ ಸಂದರ್ಭದಲ್ಲಿ ಅಂತ ಹೇಳಿ ಎಲ್ಲೋ ಒಂದ್ ಕಡೆ Palaniswami ಅವರಿಗೆ ಬೆಂಬಲಿಸ್ತಾರಾ ಇಲ್ವೋ, ಪನ್ನೀರ್ ಸೆಲ್ವಂ?
ಇವತ್ತು ಶಾಸಕರು ಓಟ್ ಹಾಕೋದು ಮೂರು ವಿಷಯದಲ್ಲಿ. ಒಂದು, ಅವರು ಇರೋ ಪೊಸಿಷನ್ ಕಾಪಾಡಬೇಕಂದ್ರೆ ಅವರು ಎಡಪಾಡಿ Palaniswami ಗೆ ಓಟ್ ಹಾಕ್ತಾರೆ.
ನಿಜ.
ಇವತ್ತು ಅವರು ಜನಗಳ ಮಧ್ಯದಲ್ಲಿ ಬದುಕಬೇಕಂದ್ರೆ ಎಗೇನ್ಸ್ಟ್ ಎಡಪಾಡಿ Palaniswami ಓಟ್ ಹಾಕ್ತಾರೆ. ಇದು ಬಂದು OPS support ನ ಹೇಳಕ್ ಬರ್ತಾ ಇಲ್ಲ.
ನಿಜ.
I am not taking a stand. But ಏನಾಗತ್ತಂದ್ರೆ ಇದರಲ್ಲಿ ಕೆಲವು ವಿಷಯಗಳು ಒಂದು ಕ್ಲಾರಿಟಿ ಬರ್ಬೇಕು. ಒಂದೇ ಒಂದು ವಿಷಯ ಹೇಳ್ತೇನ್ರಿ, ಇದು ಬಂದು ಜನಗಳ ಅನುಮಾನ ಇಲ್ಲ. ಜಯಲಲಿತಾ ಸತ್ತಿದ್ದು ಹೆಂಗೆ ಅನ್ನೋದು ಜನಗಳ ಅನುಮಾನ ಇಲ್ಲ. ಒಂದು PIL file ಮಾಡುವಾಗ sitting judge of Madras High Court said even I have suspicion on the death of Jayalalithaa. ಅದೇನಾಯ್ತು, ಜನಗಳ ಅನುಮಾನಕ್ಕೆ ಇನ್ನೂ ಸ್ವಲ್ಪ ಬೆಂಕಿ ಹಚ್ಚಿಬಿಡ್ತು. ನಿಜಾನ ಇಲ್ಲಣ್ಣ? ಇವಾಗ ನನ್ನ ಹತ್ರ ನೀವು ಒಂದು ಸೊಲ್ಯೂಷನ್ ಕೇಳಿ ಬರುವಾಗ ನಾ ಹೇಳ್ತೀನಿ ನಂಗೂ ಅನುಮಾನ ಇದೆ ಎನ್ನುವಾಗ Whether I can pass order? ಅದು ಥರ್ಡ್ ಬೆಂಚ್ಗೆ ಹೋಯ್ತು. ಸಿ, ಕೆಲವು ವಿಷಯಗಳು ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಶಶಿಕಲಾ ಮಾಡಿದ್ದು in hasty decision, she has taken everything too far, too fast. Same Edappadi Palaniswami, he had 15 days time. He could have convened a meeting of MLAs, he could have discussed with them with pros and cons. ಇದೆಲ್ಲ ಮಾಡಿಬಿಟ್ಟು ಆಮೇಲೆ he could have tested his capacity on the floor. ಯಾತಕ್ಕೆ 2 days ಅಲ್ಲಿ ಮಾಡ್ಬೇಕಂತೀಯ? ನಿಂಗೆ ಅನುಮಾನ. Third day you cannot withhold your own. ಆ ಭಯ ಬಂತು. ಇವಾಗ OPS ಯಾತಕ್ಕೆ ನಿಂತಿದ್ದಾರೆ? ಇದರಲ್ಲಿ DMK support ಮಾಡ್ತಾರಾ, ಕಾಂಗ್ರೆಸ್ ಸಪೋರ್ಟ್ ಮಾಡುತ್ತಾ, ಇದೆಲ್ಲ ನಾನು ಹೋಗಕ್ಕಾಗೋದಿಲ್ಲ. Because OPS is a minuscule. Maximum he can support from outside, or he can get 2 or 3 ministry ಅಷ್ಟೇ. ಬಟ್ ಜನಗಳಿಗೆ ಏನಾಗತ್ತೆ ಅನ್ನೋದು, ಜಯಲಲಿತಾ ಮೇಡಮ್ ಒಂದು ನೀವು ಕರಪ್ಷನ್ ಚಾರ್ಜಸ್ ಇವಾಗ ಪ್ರಾಕ್ಟಿಕಲ್ ಆಗಿ ಮಾತಾಡೋಕೆ ಹೋದ್ರೆ, if Jayalalithaa would have been alive as a CM, she would have been jail in Pappana Agrahara, ಕರೆಕ್ಟಾ? ಅದು ನಿಜ. ಬಟ್ ಜನಗಳು ಅದನ್ನ ಅಕ್ಸೆಪ್ಟೇ ಮಾಡ್ತಾ ಇಲ್ಲ. They had given a different character for madam. ಶಶಿಕಲಾಗೆ different character. ಇವಾಗ ಶಶಿಕಲಾ ಜೈಲು ಹೋಗಿದ್ ಸಂತೋಷ ಅಂತಾರೆ.
ನಿಜ. ಮತ್ತೊಂದಂತಂದ್ರೆ ಈಗ ಸೀಕ್ರೆಟ್ ಬ್ಯಾಲೆಟ್ ಇಲ್ಲದೆ ಇರೋದು, ತಲೆ ಎಣಿಕೆ ಅಂದ್ರೆ ಹೆಡ್ ಕೌಂಟ್ ಮೂಲಕ ಮತದಾನವನ್ನ ನಡೆಸ್ತಾ ಇರೋದು, ಇದೆಲ್ಲ ಒಂದ್ ಕಡೆ ಎಲ್ಲೋ ಒಂದ್ ಕಡೆ Palaniswami ಅವರಿಗೆ ಪೂರಕವಾಯ್ತಾ, ಎಲ್ಲೊಂದ್ ಕಡೆ ಅಡ್ವಾಂಟೇಜ್ ಆಗುತ್ತಾ ಅನ್ನೋದು?
ಮೇಡಮ್, Palaniswami ಗೆ ಅಡ್ವಾಂಟೇಜ್, Palaniswami ಗೆ ಕಾನ್ಫಿಡೆನ್ಸ್ ಇಲ್ಲ ಮೇಡಮ್. ನೀವು ಒಂದು ಅರ್ಥ ಮಾಡ್ಕೊಳ್ಬೇಕು. ಸಿ, ಈ Palaniswami is confident about his capacity to be a CM. Shashikala ಜೈಲಿಗೆ ಹೋದ ಮೇಲ್ಗಡೆ ಈ 124 MLAನು ಫ್ರೀ ಆಗಿ ಬಿಟ್ಟಿರ್ಬೋದಾ ಬೇಡಣ? Can you restrain somebody from his fundamental right, freedom of speech, freedom of expression under Article 19? ನೀ ಯಾಕೆ ಕೂಡ ಆಗ್ಬೇಕು? ಸೊ ನಿಂಗೆ ಅನುಮಾನ, ಇವ್ರು ನಂಗೆ ಓಟ್ ಹಾಕ್ತಾರ ಇಲ್ಲ ಅಂದ್ಬಿಟ್ಟು. ಇವತ್ತು 31 ಗಾಡಿಯಲ್ಲಿ each vehicle carry which was minister's car which carried 5 MLA. ಇದು ಯಾತಕ್ಕೆ? ಅವರವರ ಕಾರಲ್ಲಿ ಬರ್ಲಿ. You prove your majority in the floor. Why you have to shelter them in your car and bring them to assembly? Once the whip has given a order that you should be present in the assembly, it's a duty of the MLA to be present in the assembly. Why you have to carry them, ferry them in car? ಇದರಲ್ಲಿ ಎಲ್ಲ ಅನುಮಾನ ಬರುತ್ತೆ. ಜನಗಳು ಬಂದು ದಡ್ರಿಲ್ಲ ಮೇಡಮ್.
ನಿಜ.
ಜನಗಳಿಗೆ ಬಂದು ವೋಟ್ ಹಾಕೋಕ್ ಮುಂಚೆ ಕೆಲವು ವಿಷಯ ಬಂದು ಹಿಂಗೆ ಹಂಗೆ ಹೋಗ್ತಾರೆ, ಅದು ನಿಜ. ಬಟ್ ಕೊನೆಯಲ್ಲಿ ಜನಗಳು ವೋಟ್ ಹಾಕೋವಾಗ ಕ್ಲಾರಿಟಿ ಬರುತ್ತೆ. ಇವತ್ತು ಆ ಕ್ಲಾರಿಟಿಗೆ ಇವತ್ತಿರೋ MLAಗೆ ಇಲ್ಲ. ಇದೇ ನನ್ನ ಸೂಚನೆ. ಇವ್ರಿಗೆ ಕ್ಲಾರಿಟಿ ಇದ್ದಿದ್ರೆ can you ferry candidate voters to a polling booth? ಆಗತ್ತಾ? No political party can carry the voters in a car to a polling booth. If that is the case, why the contesting chief minister has to carry the MLAs in a car? First question.
ನಿಜ.
ಅದು ಹೇಳೋವಾಗನೇ ಆವಾಗನೇ ಅನುಮಾನ, ಭಯ, ಹೆದರಿಕೆ ಎಲ್ಲ ಅರ್ಥ ಆಯ್ತು. If you are such a CM, how you can control Tamil Nadu for 4 years? Because ತಮಿಳ್ನಾಡಿಗೆ ಬಂದು ತಾಪತ್ರೆ ಜಾಸ್ತಿ ಇದೆ. In broader perspective Karnataka, Kerala, Andhra, ಒಂದು ಮುಲ್ಲೈ ಪೆರಿಯಾರು, ಇನ್ನೊಂದು ಕಾವೇರಿ, ಮೇಘದಾದು, ಇನ್ನೊಂದು ಕೃಷ್ಣ ವಾಟರ್, ಇದೆಲ್ಲ ಪ್ರಾಬ್ಲಮ್ ಇದೆ. ನೀನ್ ಬದುಕಕ್ಕೆ ಎದುರ್ಕೊಳ್ಳುವಾಗ ನೀನ್ ಏನ ಮಾಡಕ್ಕಾಗತ್ತಾ?
ನಿಜ ನಿಜ.
ಈ ಅನುಮಾನ ಎಲ್ಲ ನಮ್ಗೆ ಬರುತ್ತೆ.
ಇನ್ನೊಂದು ಪ್ರಶ್ನೆ ಅಂತಂದ್ರೆ, ಇನ್ ಕೇಸ್ ಫ್ಲೋರ್ ಟೆಸ್ಟ್ ಅಲ್ಲಿ ಪಾಸ್ ಆಗಿದ್ದೆ ಆದ್ರೆ Palaniswami ಅವರು ಅಂತ ಹೇಳಿ, ಮುಂದೆ DMK ಪಕ್ಷದ ಸ್ಟ್ಯಾಂಡ್ ಅಥವಾ ಅವ್ರ ಮುಂದಿನ ಹೆಜ್ಜೆ ಯಾವ ರೀತಿ ಇರುತ್ತೆ, ಹಾಗೆ ಪನ್ನೀರ್ ಸೆಲ್ವಂ ಮುಂದೆ ಯಾವ ರೀತಿ ಆಪ್ಷನ್ಸ್ ಇರುತ್ತೆ ಅಂತ ಹೇಳಿ, ಮುಂದೆ ಹೋರಾಟ ನಡೆಸೋಕೋ ಅಥವಾ ಮತ್ತೊಂದಕ್ಕೋ?
ಇಲ್ಲ ಮೇಡಮ್, ಇವಾಗ ಪನ್ನೀರ್ ಸೆಲ್ವಂಗೆ ಇರೋ ಒಂದೇ ಆಪ್ಷನ್, ಒಂದೇ ಒಂದು, he has to go before the public. But ಎಷ್ಟು ಮಟ್ಟಕ್ಕೆ ಪಬ್ಲಿಕ್ ಅಕ್ಸೆಪ್ಟ್ ಮಾಡ್ತಾರೆ ಅದು ನಮ್ಗೆ ಗೊತ್ತಿಲ್ಲ. See, OPS has a open option to go before public, not before MLA. Public ಹತ್ರ ಹೋಗ್ಬಿಟ್ಟು ನಾನು ಇಷ್ಟೆಲ್ಲ ಮಾಡಿದೆ, because 2 months after Jayalalithaa madam's hospitalisation, the work he has done was appreciated in common even by opposition, Stalin, that he has done a good job, like Varda Puyal or Jallikattu or even Krishna water. He went, he extended his hands beyond reasonable doubt. He met Narendra Modi, he met Chandrababu Naidu, he went and met the students in Marina. See, these all good aspects of OPS. But ಅದನ್ನ ಪಬ್ಲಿಕ್ ರೀಚ್ ಮಾಡೋ ಕೆಪಾಸಿಟಿ ಅವ್ರಿಗೆ ಬೇಕು. ಅದು ಪ್ರೂವ್ ಮಾಡಕ್ಕೆ ಅವ್ರು ಹೋಗ್ಬೇಕು. ಅದು ಹೋದ್ರೇನು ಇನ್ನೊಂದು, ಸಿ, MGR ಹೋದ ಮೇಲ್ಗಡೆ ಜಾನಕಿ ಜಯಲಲಿತಾ ಇರೋವಾಗ Jayalalithaa went, she prove because she had that glamour, public acceptance because of she was in film industry. But OPS ಅದು ಇಲ್ಲ. ಅದನ್ನ ಹೆಂಗ್ ಮಾಡ್ತಾರೆ ಅನ್ನೋದು ನಮ್ಗೆ ಅನುಮಾನ, ಗೊತ್ತಿಲ್ಲ.
But whereas Stalin, in the other hand, he has a positive note. ಅವ್ರು ಬಂದು ಚಿಕ್ಕ ವಯಸ್ಸಲ್ಲಿಂದ DMK ಬಂದು ಅವ್ರ ಮೇಲ್ಗಡೆ ಅಪವಾದ ಬಂತು, ಎಲ್ಲ ಪ್ರೂವ್ ಆಯ್ತು, ಆಮೇಲೆ ಬಂದ್ರು. Then he went on day to day work and he met people. He has become a common person. See, ಇವತ್ತು ಸ್ಟಾಲಿನ್ಗೆ ಒಂದು ಲೀಡರ್ ಕೆಪಾಸಿಟಿ ಬಂದಿದೆ ಅಂದ್ರೆ it is not because of Karunanidhi, it is because of his day to day work he has done it. Is a worker, whereas OPS is a obedient follower of madam. ಆ ಕ್ರಚಲ್ಲಿಂದ ಅವ್ರು ಬರ್ಬೇಕು, ಬಂದು he should portray himself as a leader. ಅದನ್ನ ಪ್ರೂವ್ ಮಾಡಿ ಜನಗಳ ಮಧ್ಯದಲ್ಲಿ ಬೆಂಬಲ ತಗೊಳ್ಬೇಕು. ಅದು ಸ್ವಲ್ಪ ಟೈಮ್ ತಗೊಳುತ್ತೆ.
ಈಗ ಸದ್ಯಕ್ಕೆ ಲಭ್ಯವಾಗ್ತಿರೋ ಮಾಹಿತಿ ಪ್ರಕಾರ ಮೊದಲ ಹಂತದಲ್ಲಿ 38 ಶಾಸಕರ ಬೆಂಬಲ Palaniswami ಅವರ ಪರವಾಗಿ ಬಂದಿರೋದು ಅಂತ ಹೇಳಿ. ಟೂ ಅರ್ಲಿ ಟು ಪ್ರಿಡಿಕ್ಟ್ ಆದ್ರೂ ಕೂಡ ಎಲ್ಲೋ ಒಂದ್ ಕಡೆ Palaniswami ಅವರ ಕೈ ಮೇಲೆ ಆಗ್ಬಿಡುತ್ತಾ ಅನ್ನೋ ಸೂಚನೆ ಅಂತೂ ಸಿಗ್ತಾ ಇದೆ. ಸುಂದರ್ ಅವರೇ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ಕೇಳ್ತಾ ಇದೆ ಮೇಡಮ್.
ಎಸ್, ಅದೇ ಮೊದಲ ಹಂತದಲ್ಲಿ 38 ಶಾಸಕರ ಬೆಂಬಲ Palaniswami ಅವರಿಗೆ ಲಭ್ಯವಾಗಿದೆ ಅನ್ನೋದು.
ನಾನು ನಿಮ್ಗೆ ಒಂದು ಜ್ಞಾಪಕ ಮಾಡ್ಲಾ? ದಯವಿಟ್ಟು ತಪ್ಪು ತಿಳ್ಕೊಳ್ಬೇಡಿ. ನಾನು ಒಂದು ವೋಟಿಂಗ್ ಡೇ ಎಂದು ಅವತ್ತು ಸ್ಟುಡಿಯೋದಲ್ಲಿ ಕೂತಿದ್ದೆ. ಆವಾಗ TV9 Hariprasad ಅವರು ಕೇಳಿದ್ರು, DMK 30 ಬಂದಿದೆ, AIADMK 5 ಬಂದಿದೆ, ಇವಾಗ ಏನ್ ಹೇಳ್ತಾರ ಸುಂದರ ಅವ್ರೇನ್ ಕೇಳಿದ್ರು. ಅವ್ರು ಕೇಳಿ ಮುಗಿಸೋ ಮುಂಚೆ AIADMK 35 ಬಂತು, DMK 20 ಬಂತು. ಸಿ, ಪರಿಸ್ಥಿತಿ ಚೇಂಜ್ ಆಗತ್ತೆ ರೀ. See, as a journalist we report what is prevailing before us, but end result we cannot predict.
ನಿಜ ನಿಜ ನಿಜ.
ಸೊ ಕೆಲವು ವಿಷಯಗಳು ಬಂದು ಬರೋ ನ್ಯೂಸ್ ನ ನ್ಯೂಸ್ ಆಗಿ ಕೊಡೋಣ. ಇದಕ್ಕೆ ಉತ್ತರ ಕೇಳಿದ್ರೆ ಆ 38 ಜನನ OPS ಕಡೆಯವರು, ಇದರಲ್ಲಿ ನಾ ಅನುಮಾನ ಪಡಕ್ಕಿಲ್ಲ, ಯಾಕಂದ್ರೆ ಅವ್ರು ಓಟ್ ಹಾಕೋದು. ಸೊ ಇವಾಗ ನೆಕ್ಸ್ಟ್ ಬ್ಯಾಚ್ ಅಲ್ಲಿ ಅಷ್ಟು ಜನನ OPS ಇದು ಎಡಪಾಡಿಗೆ ಅಗೇನ್ಸ್ಟ್ ಹಾಕಿದ್ರೆ ಏನ್ ಮಾಡ್ತೀರಾ?
ನಿಜ ನಿಜ ನಿಜ. That's why ಅದೇ ಹೇಳಿದ್ದು, ತುಂಬಾ ಅರ್ಲಿ ಪ್ರಿಡಿಕ್ಟ್ ಮಾಡ್ಲಿಕ್ಕೆ ಏನಾಗಬಹುದು ಅಂತ ಹೇಳಿ. ಬಟ್ ಸ್ಟಿಲ್
ಇಲ್ಲ ಮೇಡಮ್, ಜರ್ನಲಿಸಮ್ ಅನ್ನೋದು ಏನಂದ್ರೆ it's a very thin line we have got. ನಮ್ಗೆ ಏನಂದ್ರೆ ನಾವು ಬಂದು ಸುದ್ದಿ ಮಾತ್ರ ಹೇಳ್ತೀವಿ, ಜನಗಳ ಬೆಂಬಲ ಏನು ಅನ್ನೋದು ಹೇಳ್ತೀವಿ. ಇದು ನಿಜಾನ ಸುಳ್ಳ ಅನ್ನೋದು ಜನಗಳು ಮಾತ್ರ ಹೇಳ್ಬೇಕು. ಸಿ, ನೋ ಲೀಡರ್ ಕನ್. ನಿನ್ನೆ ಡೊನಾಲ್ಡ್ ಟ್ರಂಪ್ ಹೇಳೋ ತರ ನಾವು ಬಂದು ಯಾವ್ದು ಇವರು ಹಾಳಾಗ್ಬೇಕು ನಾವು ಮಾತಾಡಿಲ್ಲ, ಇವರು ಗೆಲ್ಬೇಕು ಮಾತಾಡಿಲ್ಲ. ಇರೋ ರಿಪೋರ್ಟ್ ನ ಆನ್ ಗ್ರೌಂಡ್ ರಿಪೋರ್ಟ್ ಮಾತಾಡ್ತಾ ಇದೀವಿ. See, we are working on the reality.
ಅಂಡರ್ಸ್ಟ್ಯಾಂಡ್ ಮಾಡೋದು ಬಿಡೋದು ನಿಮ್ ಕರ್ತವ್ಯ, ಯಾರು ಲೀಡರ್ ಕರ್ತವ್ಯ, ಪೊಲಿಟಿಷಿಯನ್ ಕರ್ತವ್ಯ. ನೀವು you cannot blame the media for whatever I report. I report based on the ground reality. ನಿಮ್ಗೆ ಅರ್ಥ ಮಾಡಕ್ ಯೋಗ್ಯತೆ ಇಲ್ಲ ಅಂದ್ರೆ ಅದು ನಿಮ್ ತಪ್ಪು. ಯಾತಕ್ಕೆ ನನ್ನ ಬ್ಲೇಮ್ ಮಾಡ್ತೀಯಾ?
Correct correct.
See, journalism is very, very, very peculiar thing. We have got various journalism, investigation journalism, political journalism, social journalism, economy journalism. ಇದೆಲ್ಲ ಏನ್ ಮಾಡುವಾಗ ನಾವು ಆ ಪರಿಸ್ಥಿತಿಯಲ್ಲಿ ಏನ್ ನಡೀತೋ ಅದು ರಿಪೋರ್ಟ್ ಮಾಡ್ತೀವಿ. ನಾವು ಏನ್ ಮಾಡ್ತೀವಿ, ಸೂಚನೆ ಕೊಡ್ತೀವಿ, ಇದೆಲ್ಲ ಮಕ್ಕಳ ಮನದಲ್ಲಿ ಹಿಂಗಿದೆ, ಇದಕ್ಕೆ ತಕ್ಕದವಾಗಿ ನೀನ್ ಕರೆಕ್ಷನ್ ಮಾಡ್ಕೊಂಡು ನಾವು ಒಂದು ಸೂಚನೆ ಕೊಡ್ತೀವಿ. ಅದು ಮಾಡಕ್ ನಾನು ರೆಡಿ ಇಲ್ಲ, ನಾ ಮಾಡಿದ್ದೆಲ್ಲ ಕರೆಕ್ಷನ್ ಹೇಳ್ಕೊಂಡ್ರೆ ಇವತ್ತು ಶಶಿಕಲಾ ತರ ಜೈಲ್ಗೆ ಹೋಗ್ಬೇಕು.
ರೈಟ್. ಸುಂದರ್ ಅವರ ಜೊತೆಗೆ ಮತ್ತೊಂದು, ಶಾಸಕರು ಯಾರೆಲ್ಲ ಮತದಾನದಲ್ಲಿ ಭಾಗವಹಿಸಿದ್ದಾರೆ ಅವರ ಪರಿಸ್ಥಿತಿ ಬಗ್ಗೆ ಆಗ್ಲೇ ಮಾತನಾಡ್ತಾ ಇದ್ವಿ. ಏನಂತಂದ್ರೆ ಎಲ್ಲೊಂದ್ ಕಡೆ ಎಗನೆಸ್ಟು Palaniswami ಹೋಗ್ಬಿಟ್ರೆ ಮುಂದೆ ತಮ್ದೇನು ಅಂತ ಹೇಳಿ, ಜನರ ಮುಂದೆ ಹೋದ್ರೆ ಮತ್ತೊಮ್ಮೆ ಗೆದ್ದು ಬರ್ತೀವಾ ಅನ್ನೋ ಕಾನ್ಫಿಡೆನ್ಸ್ ಕೂಡ ಅವರಲ್ಲಿ ಇರ್ಬೇಕಲ್ವಾ ಅನ್ನೋದು.
ಸಾಧ್ಯವಾಗ್ಲೇ ಇಲ್ಲ ಮೇಡಮ್, ಒಂದೇ ಮಾತು, ದೂಸರಾ ಮಾತು ನೈ ಮೈ. ಯಾಕಂದ್ರೆ you don't have a face. When you have a face only then you can have a face value.
ನಿಜ ನಿಜ.
ಇವಾಗ ನಿಮ್ಗೆ ಫೇಸೇ ಇಲ್ಲ, ನಿಮ್ ಮುಖಾನ ನೀವೇ ಅಸಹ್ಯ ಪಟ್ಕೊಂಡ್ರಿ. ಯಾವಾಗ ಶಶಿಕಲನ ಎಲೆಕ್ಟ್ ಮಾಡಿದ್ರು, it was in a hurried manner. ಅದಾದ್ಮೇಲೆ ಸುಪ್ರೀಂ ಕೋರ್ಟ್ ಕೊಟ್ಟ ಮೇಲ್ಗಡೆ when Sasikala before going to jail, ಆ ಜಯಲಲಿತಾ ಮೇಡಮ್ ಮೆಮೋರಿಯಲ್ ಹೋಗಿ ಅವ್ರು ಹೊಡೆದಿದ್ದು ವಿಡಿಯೋ ನೋಡಿದ್ರೆ, not even a single voter in Tamil Nadu will support Sasikala faction. ಅದು ಒಂದು. ಎರಡನೇದು TTV Dhinakaran, who was expelled by madam Jayalalithaa for corruption charges. How Sasikala could induct him when he is not a primary member? Primary member induct ಮಾಡಿ ಡೆಪ್ಯೂಟಿ ಜನರಲ್ ಸೆಕ್ರೆಟರಿ. ಸೊ ಈ ಪಕ್ಷದಲ್ಲಿ ಬೇರೆ ಯಾರು ನೇತೃತ್ವ ಇಲ್ಲನಾ? ಜಯಲಲಿತಾ ಮೇಡಮ್ ಇವತ್ ತನಕ ಮಾಡಿರೋ ಅಷ್ಟು MLAs MPs ಎಲ್ಲ ಕೆಪಾಸಿಟಿ ಇಲ್ಲದೆ ಇರೋರು. ನಿನ್ ಫ್ಯಾಮಿಲಿಲಿ ಇರೋರು ಮಾತ್ರ ಕೆಪಾಸಿಟಿ ಇದೆ ನೀನ್ ಅರ್ಥ ಮಾಡ್ಕೊಂಡು ಮಾಡಿದ್ಯಾ? ಈ ಅನುಮಾನ ಜನಗಳಿಗೆ ಬರುತ್ತಾ ಇಲ್ಲಣ್ಣ?
ನಿಜ ನಿಜ ನಿಜ.
ಯಾತಕ್ಕೆ ಅವಂತರ ನಿಂಗೆ? See, any decision taken in hasty manner will result in this result. ಮೂರನೇದು, OPS ಏನ್ ತಪ್ಪು ಮಾಡ್ದ? See, I am not supporting OPS to become general secretary or chief minister. But I always will say he is one among the good person available in ADMK. Because he always followed the footstep of Amma. ಅವನ್ನ ಯಾತಕ್ಕೆ ಹೊರಗಡೆ ಆಗ್ಬೇಕು? Why you have to force him to resign and why have to threaten him all this?
Correct correct. ಎಲ್ಲೋ ಒಂದ್ ಕಡೆ ಎಲ್ಲ ಅಂಶನೂ ಎಗೆನೆಸ್ಟ್ ಟು ಶಶಿಕಲಾ ಆಗಿ ವರ್ಕೌಟ್ ಆಗ್ತಿದ್ರು ಕೂಡ ಎಗೆನೆಸ್ಟ್ ಟು ಶಶಿಕಲಾ ಒಂದೇನಿದೆ ಅದು Palaniswami ಅವರ ವಿರುದ್ಧವಾಗಿ ಇವತ್ತು ಫ್ಲೋರ್ ಟೆಸ್ಟ್ ಅಲ್ಲಿ ರಿಫ್ಲೆಕ್ಟ್ ಆಗುತ್ತಾ ಅನ್ನೋದನ್ನ ಕೂಡ ಕಾದ್ ನೋಡ್ಬೇಕು. ಮಾತಾಡ್ತೀನಿ ಸುಂದರ್ ಅವರೇ ನಿಮ್ ಜೊತೆ. ಏನು ಕ್ಷಣ ಕ್ಷಣಕ್ಕೂ ಕೂಡ ಕುತೂಹಲಕಾರಿ ಘಟ್ಟವನ್ನ ತಲುಪ್ತಾ ಇರೋದು, ಮತಯಾಚನೆ ಪ್ರಕ್ರಿಯೆ ನಡೀತಾ ಇದ್ರೆ ಮೊದಲ ಹಂತದಲ್ಲಿ 38 ಶಾಸಕರಿಂದ Palaniswami ಅವರ ಪರವಾಗಿ ಮತವನ್ನ ಚಲಾಯಿಸಲಾಗಿದೆ.